ಲಿಂಗಾಯತ ಅನ್ನೋದು ಧರ್ಮ, ಹಿಂದೂ ಧರ್ಮ ಅಂತ ಸೇರಿಸಿ ಅಂತ ಹೇಳಿದ್ರೆ ಹಿಂದೂ ಅಂತ ಅನ್ನೋದು ಅದು ಒಂದು ರಿಲಿಜನ್ ಅಂತ ಅನ್ನುವಂಥ ಲೆಕ್ಕದಲ್ಲಿ ಬರೋದಿಲ್ಲ, ಅದು ಒಂದು ಜೀವನ ಪದ್ಧತಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಇದೆ. ಹಿಂದೂ ಅಂತ ಜಪಾನ್ನಲ್ಲಿರೋರ್ನ ಜಪಾನಿಯರು ಅಂತ ಕರೆದ ಹಾಗೆ, ಚೀನಾದಲ್ಲಿರೋರ್ನ ಚೈನೀಯರು ಅಂತ ಕರೆದ ಹಾಗೆ, ಇಂಡಿಯಾದಲ್ಲಿರೋರು ಇಂಡಿಯನ್ಸ್ ಅಂತ ಕರೆದ್ರು, ಅದನ್ನ ಕನ್ನಡದಲ್ಲಿ ಹಿಂದೂ ಅಂತ ಅನ್ನೋ ಲೆಕ್ಕದಲ್ಲಿ ಸಿಂಧೂ ನದಿಯ ಈಚೆ ಇರೋರು ಅಂತ ಅನ್ನುವಂಥ ಲೆಕ್ಕದಲ್ಲಿ ಬಂದದ್ದು. ಅಂದ್ರೆ ಇದು ಒಟ್ಟು ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳೇನಿದೆಯಲ್ಲ, ಇದನ್ನ ಹಿಂದೂನವ್ರು ಏನ್ ಕರೀತಾ ಇದ್ರು ಅಂದ್ರೆ ಸನಾತನ ಧರ್ಮ ಅಂತಿದ್ರು, ಎಲ್ಲ ಧರ್ಮಗಳ ಒಕ್ಕೂಟ ಅಂತ. ಅದನ್ನ ಹಿಂದೂ ಧರ್ಮ ಅಂತ ಅನ್ನುವಂಥ ಲೆಕ್ಕದಲ್ಲಿ ಬರ್ಸಿ ಹಿಂದೂ ಬರ್ಸಿ ಅಂತ ಅನ್ನುವಂಥ ಲೆಕ್ಕಾಚಾರನೂ ಸರಿ ಇಲ್ಲ. ವಾಸ್ತವವಾಗಿ ಲಿಂಗಾಯತ ಧರ್ಮ, ಲಿಂಗಾಯತದಲ್ಲಿ ಒಳಪಂಗಡಗಳಿವೆ. ಅದು ಒಳಪಂಗಡಗಳು ಕಾಯಕವನ್ನು ಆಶ್ರಯಿಸಿದ್ದು. ಅವ್ರು ಏನ್ ಕರ್ತವ್ಯ ಮಾಡ್ತಾ ಇದ್ರು, ಇವತ್ತು ಒಂದೇ ಮನೆಯಲ್ಲಿ 4 ಜನ ಮಕ್ಕಳಿದ್ರೆ, ಒಬ್ಬ ಡಾಕ್ಟರು, ಒಬ್ಬ ಇಂಜಿನಿಯರು, ಒಬ್ಬ ವಕೀಲ ಇದ್ರೆ ಅವರನ್ನ ವಕೀಲರು ಡಾಕ್ಟರು ಅಂತ ಗುರುತಿಸುವ ಹಾಗೆ, ಆದ್ರೆ ಮಂತನ ಏನು ಬದಲಾವಣೆ ಆಗಲ್ಲ. ಅದೇ ರೀತಿಯಲ್ಲಿ ಸಬ್ ಕ್ಯಾಸ್ಟ್ಗಳು ಬಂದವು. ಆ ಲೆಕ್ಕದಲ್ಲಿ ಲಿಂಗಾಯತ ಅಂತ ಅನ್ನುವಂಥದ್ದು ಸ್ಪಷ್ಟವಾಗಿರುವಂತ ಸ್ವಾಭಿಮಾನಿ ಪದ್ಧತಿ. ವಾಸ್ತವವಾಗಿ ಹೇಳೋದಾದ್ರೆ ಲಿಂಗಾಯತ ಧರ್ಮ ಇಡೀ 12ನೇ ಶತಮಾನದ ಶರಣರು ಒಟ್ಟುಗೂಡಿ ತೆಗೆದುಕೊಂಡಂತ ತೀರ್ಮಾನ. ಇದು ಒಬ್ಬ ವ್ಯಕ್ತಿಯನ್ನು ಅನುಸರಿಸಿದ್ದಲ್ಲ. ಬುದ್ಧನನ್ನ ಅನುಸರಿಸಿದ್ದು ಬೌದ್ಧರಾದ್ರು, ಜೈನರನ್ನ ಅನುಸರಿಸಿದವರು ಜೈನರಾದ್ರು, ಸಿಖ್ ಆ ರೀತಿ ಇರುವಂತದ್ದನ್ನ ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಯೇಸುವನ್ನ ಅನುಸರಿಸಿದವರು ಅವರು ಕ್ರಿಶ್ಚಿಯನ್ರಾದ್ರು, ಮಹಮ್ಮದನನ್ನ ಅನುಸರಿಸಿದವರು ಇಸ್ಲಾಂ ಆದ್ರು. ಅದೇ ರೀತಿಯಲ್ಲಿ ನಮ್ಮ ಲೆಕ್ಕದಲ್ಲಿ ಶಂಕರಾಚಾರ್ಯರನ್ನ ಅನುಸರಿಸಿದವರು ಅದ್ವೈತಿಗಳಾದ್ರು. ಒಬ್ಬೊಬ್ಬ ಗುರುಗಳ ಹಿಂದೆ ಹೋಗ್ತಕ್ಕಂಥವ್ರು. ಆದ್ರೆ ಬಸವ ಪರಂಪರೆಯಲ್ಲಿ ಬಂದಾಗ ಬಸವಣ್ಣ ಎಲ್ಲರ ಲೆಕ್ಕದಲ್ಲಿ ಬಂದಾಗ ಅನುಭವ ಮಂಟಪದಲ್ಲಿ ತೀರ್ಮಾನ ಆಯಿತು, ಬಸವಣ್ಣನೇ ಗುರು, ನಾವೆಲ್ಲ ಆ ಧರ್ಮ. ಇದು ಸಾಮೂಹಿಕವಾಗಿ ಎಲ್ಲರೂ ಸೇರಿ ನಿರ್ಣಯ ಮಾಡಿದಂಥದ್ದು ಧರ್ಮ. ಆ ಒಂದು ಲೆಕ್ಕದಲ್ಲಿ ಲಿಂಗಾಯತ ಅಂತ ಅನ್ನುವಂಥದ್ದು ಧರ್ಮ. ಲಿಂಗಾಯತ ಅನ್ನುವಂಥದ್ರಲ್ಲಿ ಸಬ್ ಕ್ಯಾಸ್ಟ್ಗಳಿವೆ. ಅದನ್ನ ಆ ರೀತಿಯಾಗಿಯೇ ನಾವು ಜಾಗೃತಿ ಮಾಡಬೇಕಾದ ಕರ್ತವ್ಯ ಇದೆ. ಅದನ್ನ ನಮ್ಮ ಸರ್ಕಾರದಲ್ಲಿ, ನಮ್ಮ ಜನಗಣತಿಯಲ್ಲಿ ಎಲ್ಲದರಲ್ಲೂ ನಾವು ಅದನ್ನ ಎಚ್ಚರಿಕೆಯಿಂದ ಅದನ್ನು ಮಾಡಬೇಕು. ಹೊಸದಾಗಿ ನಾವೇನು ಸೃಷ್ಟಿ ಮಾಡ್ತಾ ಇಲ್ಲ, ಹಿಂದೆ ಇದ್ದದ್ದನ್ನ ಜಾಗೃತಗೊಳಿಸ್ತಾ ಇದ್ದೀವಿ.
ಲಿಂಗಾಯತರಾದವರು ಹಿಂದೂ ಅಂತ ಯಾಕೆ ಬರೆಸಬಾರ್ದು? ನಾವು ಹಿಂದೂ ಧರ್ಮವನ್ನು ಗೌರವಿಸ್ತೇವೆ, ಆದರೆ ಹಿಂದೂ ಧರ್ಮದಲ್ಲಿ 4 ವರ್ಣಗಳಿದಾವೆ. ಒಂದು ಬ್ರಾಹ್ಮಣ, ಒಂದು ಕ್ಷತ್ರಿಯ, ಒಂದು ವೈಶ್ಯ, ಒಂದು ಶೂದ್ರ ಅಂತ.
ಆದ್ರೆ ನಾವೇನ್ ಲಿಂಗಾಯತರೇನಿದೇವಿ, ಅಂಗದ ಮೇಲೆ ಲಿಂಗಾಯನ ಕಟ್ಕೊಂಡೇವಿ. ಈ ಲಿಂಗಾಯತರು ಯಾರು ಬ್ರಾಹ್ಮಣರಲ್ಲ. ಆ ಬ್ರಾಹ್ಮಣರ ವರ್ಗದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಂಗಿಲ್ಲ. ಮತ್ತು ಲಿಂಗಾಯತರಾದವರು ಕ್ಷತ್ರಿಯರು ಅಲ್ಲ, ಆ ಕ್ಷತ್ರಿಯ ವರ್ಗದಲ್ಲಿ ನಮ್ಮನ್ನ ಸೇರಿಸ್ಕೊಳ್ಳೋದಿಲ್ಲ. ಲಿಂಗಾಯತರಾದವರು ವೈಶ್ಯರಲ್ಲ ಮತ್ತು ವೈಶ್ಯ ವರ್ಗದಲ್ಲಿ ನಮ್ಮನ್ನ ಸೇರಿಸ್ಕೊಳ್ಳೋದಿಲ್ಲ. ಇನ್ನು ನಾಲ್ಕನೇ ಡಬ್ಬಿ ಯಾವ್ದಂದ್ರೆ ಕೊನೆ ಡಬ್ಬಿ ಅಂದ್ರೆ ಶೂದ್ರ ಡಬ್ಬಿ. ನಾವೇನಾದ್ರೂ ಲಿಂಗಾಯತ ಹಿಂದೂಗಳಂತ ಬರ್ಸಿದ್ವಿ ಅಂದ್ರೆ ನಾವು ನಾಲ್ಕನೇ ಡಬ್ಬಿಗೆ ಹೋಗ್ಬೇಕು, ಶೂದ್ರ ಸ್ಥಾನಕ್ಕನ ಹೋಗ್ಬೇಕು. ಅದಕ್ಕೆ ಬಸವಣ್ಣವರು 12ನೇ ಶತಮಾನದಲ್ಲಿ ಆ ಶೂದ್ರ ಸ್ಥಾನದಿಂದ ಹೊರಗಡೆ ತೊಗೊಂಬಂದ್ರು. ಆ ಶೂದ್ರನಿಗೆ ಶಿಕ್ಷಣದ ಹಕ್ಕಿದ್ದಿದ್ದಿಲ್ಲ, ಆಸ್ತಿ ಹಕ್ಕಿದ್ದಿದ್ದಿಲ್ಲ, ಶೋಷಣೆ ಇತ್ತು. ಅದಕ್ಕಾಗಿ ಅವರು ಪಶುವಿನಂತೆ ಬದುಕ್ತಿದ್ರು 12ನೇ ಶತಮಾನದಲ್ಲಿ. ಅದಕ್ಕಾಗಿ ಇವರಿಗೆ ಶೂದ್ರ ವರ್ಗದವ್ರನ್ನ ನಾನು ರಕ್ಷಣೆ ಮಾಡ್ಬೇಕಂತಂದ್ರೆ ಇವನ್ನೆಲ್ಲ ಹೊರಗಡೆ ತೊಗೊಂಬಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಇವ್ರಿಗೆ ಕೊಡಬೇಕು ಅನ್ನೋಂಥ ಕಾರಣದಿಂದ ಅವರು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಇವ್ರನ್ನೆಲ್ಲರನ್ನು ಸ್ವತಂತ್ರರನ್ನಾಗಿ ಮಾಡಿದ್ರು. ಮತ್ತು ನಾವು ಹಿಂದೂ ಅಂತ ಪರಿಸಿದೀವಿ ಅಂದ್ರೆ ನಾವು ಒಳ್ಳೆ ಶೂದ್ರಾಗೆ ಹೋಗ್ತೀವಿ ಅದ್ರಾಗ. ಅದಕ್ಕಾಗಿ ಅಂಗದ ಮೇಲೆ ಲಿಂಗವನ್ನ ಕಟ್ಟಿಕೊಂಡಂಥವ್ರು ಹಿಂದೂ ಅಂತ ಬರ್ಸುವಂತ ಅಗತ್ಯತೆ ಇಲ್ಲ, ಮತ್ತು ನಾವು ಶೂದ್ರಾಗೆ ಇರಬೇಕಾಗತ್ತೆ ಅಲ್ಲಿ. ಅದಕ್ಕಾಗಿ ಹಿಂದೂ ಧರ್ಮ ಗೌರವಿಸ್ತೇವೆ ನಾವು, ಆದ್ರೆ ಲಿಂಗಾಯತರಾದವರು ಹಿಂದೂಗಳಂತೆ ಬರೆಸಬಾರದು. ಮತ್ತೆ ಎರಡನೇದು ಅಂತಂದ್ರೆ ಇತರೆ ಕಾಲಮ್ ಅಂತ ಏನೈತಿ, 11ನೇ ನಂಬರ್ ಇತರೆ ಕಾಲಮ್ ಅಂತ ಏನೈತಿ, ಅದ್ರ ಇತರೆ ಅಂತ ಅದು ಕಾಲಮ್ ಹೆಸರೈತಿ. ಯಾಕಂತಂದ್ರೆ ಮೇಲಿನಿಂದ ಒಂದು ಪಟ್ಟಿ ಐತಿ, 7 8ನೇ ತರಗತಿ ಪಟ್ಟಿ ಐತಿ, ಅವೆಲ್ಲ ಧರ್ಮದ ಹೆಸರು ಬರ್ದಾಗ. ಆದ್ರೆ ಲಿಂಗಾಯತ ಅನ್ನುವಂಥ ಧರ್ಮದ ಹೆಸರು ಅದ್ರಾಗ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದ್ರೆ ಲಿಂಗಾಯತ ಧರ್ಮ ಇದು ಸ್ವತಂತ್ರ ಧರ್ಮ ಆದರೂ ಕೂಡ ಇದು ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಿಲ್ಲ. ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಂತ ಧರ್ಮಗಳ ಹೆಸರುಗಳು ಮಾತ್ರ ಅಲ್ಲಿ ನಮೂದಾಗ್ಯಾವ. ಆದ್ರೆ ಇತರೆ ಅನ್ನುವಂಥ ಕಾಲಮ್ ಏನೈತಲ್ಲ, ಸಂವಿಧಾನದಿಂದ ಮಾನ್ಯತೆ ಪಡೆಯದಿದ್ರೂ ಕೂಡ ಹಲವು ಧರ್ಮಗಳು ನಮ್ಮ ದೇಶದಲ್ಲಿ ಇರಬಹುದು. ಅದಕ್ಕಾಗಿ ಸ್ವತಂತ್ರ ಮಾನ್ಯತೆ ಪಡೆಯದಿದ್ರೂ ಕೂಡ ಆ ಧರ್ಮಗಳ ಅಸ್ತಿತ್ವ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಅವರು ಇತರೆ ಅನ್ನುವಂಥ ಕಾಲಮನ್ನು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಲಿಂಗಾಯತ ಧರ್ಮ ಒಂದು ಮಾನ್ಯತೆ ಪಡೆಯಲಾರದಂಥ ಧರ್ಮ ಸಂವಿಧಾನದಿಂದ. ಅದಕ್ಕಾಗಿ ಅಲ್ಲಿ ನಾವು 11ನೇ ಕಾಲಂನಲ್ಲಿ ಅದನ್ನ ಲಿಂಗಾಯತ ಅಂತ ಬರೆಸಲಿಕ್ಕೆ ನಮಗೆ ಅವಕಾಶ ಐತಿ. ಅದಕ್ಕಾಗಿ ಧರ್ಮ ಅಂತ ಬಂದಾಗ ನಾವು ಲಿಂಗಾಯತ ಅಂತ 11ನೇ ಕಾಲಂನಲ್ಲಿ ನಾವು ಬರೆಸ್ಬೇಕು. ಮತ್ತು 9 10 ಕಾಲಂನಲ್ಲಿ ಜಾತಿ ಅಂತ ಐತಿ, ಆ ಜಾತಿ ನಮ್ದೇನು ಒಳಪಂಗಡ ಐತೋ ಅದನ್ನು ಬರೆಸಬೇಕು. ಇದು ಲಿಂಗಾಯತ ಅನ್ನುವಂಥ ಪದವನ್ನು ನಾವು ಯಾಕೆ ಉಳಿಸ್ಬೇಕು ಅಂತಂದ್ರೆ ಮುಂದೆ ಸ್ವತಂತ್ರ ಧರ್ಮದ ಹೋರಾಟ ನಿರಂತರವಾಗಿ ಐತಿ. ಇದು ನೂರಾರು ವರ್ಷದಿಂದ ಬಂದಂತ ನಿರಂತರವಾದಂಥ ಹೋರಾಟ. ಈ ಹೋರಾಟ ಮಾಡಬೇಕು ಅಂತಂದ್ರೆ ಇನ್ನೂ ಎಷ್ಟು ವರ್ಷ ಬಂದೋ ಗೊತ್ತಿಲ್ಲ, ಆದ್ರೆ ಅಲ್ಲಿ ಮಟನೂ ಲಿಂಗಾಯತ ಪದವನ್ನು ಉಳಿಸಬೇಕಾಗೈತಿ. ನಾವೇನಾದ್ರೂ ಲಿಂಗಾಯತ ಪದ ಅನ್ನೋದು ಉಳಿಲಿಲ್ಲ ಅಂತಂದ್ರೆ ನಾವು ಸ್ವತಂತ್ರ ಕೊಡ್ರಿ ನಮಗಂತ ಅಪ್ಲಿಕೇಶನ್ ಹಿಡ್ಕೊಂಡು ಹೋದ್ರ ನಮ್ಮ ದೇಶದಲ್ಲಿ ಲಿಂಗಾಯತರ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕಂದ್ರೆ ಅದ್ರ ಇರಂಗೇ ಇಲ್ಲ, ಎಲ್ಲ ಏನೇನೋ ಬರ್ಸ್ಕೊಂಡು ಹೋಗ್ಬಿಟ್ಟಿರ್ತೇವೆ. ಅವಾಗ ಸ್ವತಂತ್ರ ಧರ್ಮದ ಕನಸು ಎಲ್ಲ ಭಗ್ನ ಹೋಗ್ಬಿಡ್ತದೆ. ಅದಕ್ಕಾಗಿ ನಾವು ಸ್ವತಂತ್ರ ಧರ್ಮೀಯರಾದ್ರಂದ್ರ ಒಂದು ನಾನು ಲಿಂಗಾಯತರು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ.
ಮುಂದಿನ ಜನಾಂಗ, ನಮ್ಮ ಲಿಂಗಾಯತ ಜನಾಂಗ ಏನಾದರೂ ಸುಖವಾಗಿ ಬದುಕಬೇಕಾಗಿತ್ತಂದ್ರ, ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆತಂದ್ರ ಇಡೀ ನಮ್ಮ ಸಮಾಜ ಸುಖವಾಗಿ ಬದುಕ್ತತಿ, ಲಿಂಗಾಯತ ಧರ್ಮ ಸುಖವಾಗಿ ಬದುಕ್ತತಿ, ಲಿಂಗಾಯತ ಜನ ಸುಖವಾಗಿ ಬದುಕ್ತಾರೆ. ಇಲ್ಲ ಅಂದ್ರ ಆರ್ಥಿಕವಾಗಿ ಬಹಳ ಕಷ್ಟವನ್ನು ಅನುಭವಿಸ್ತಾರೆ. ಯಾಕಂದ್ರೆ ಲಿಂಗಾಯತರು ಎಲ್ಲಾ ವ್ಯಾಪಾರ ಕಳ್ಕೊಂಡ್ಬಿಟ್ಟಾರೆ, ಅಷ್ಟು ಏನೂ ವ್ಯಾಪಾರ ಇಲ್ಲ. ಅಲ್ಲೆಲ್ಲ ರಾಜಸ್ಥಾನಿಗಳು ಬಂದ್ಬಿಟ್ರು ವ್ಯಾಪಾರದಾಗ. ಆದ್ರೆ ಲಿಂಗಾಯತರು ಕೃಷಿ ಭೂಮಿಯನ್ನು ಕಳ್ಕೊಂಡಾರ. ಈ ಕೃಷಿ ಭೂಮಿ 500 ಎಕರೆ 300 ಎಕರೆ ಇತ್ತು, ಈಗ 5 ಎಕರೆ ಇಲ್ಲ ಲಿಂಗಾಯತರಿಗೆ. ಕೃಷಿಯನ್ನು ಕಳ್ಕೊಂಡಾರ, ವ್ಯಾಪಾರನ ಕಳ್ಕೊಂಡಾರ. ಕೊನೆಗೆ ಇರುವುದು ನಮಗೆ ಏನಂದ್ರೆ ಶಿಕ್ಷಣ ಒಂದೈತಿ. ಆ ಶಿಕ್ಷಣದಿಂದ ಮಕ್ಕಳು ಶಿಕ್ಷಣ ಪಡೆದ್ರ ಅಂತಂದ್ರೆ ಎಲ್ಲಾದ್ರೂ ಒಂದು ನೌಕರಿ ಸಿಗ್ತೈತಿ, ಅದಕ್ಕಾದ್ರೂ ಬದುಕಲಿಕ್ಕೆ ಹಾದಿ ಐತಿ. ಅದಕ್ಕಾಗಿ ಸ್ವತಂತ್ರ ಧರ್ಮ ಆತಂದ್ರ ಮುಂದೆ ನಮ್ಮ ಹುಡುಗರು ಏನೈತಲ್ಲ, ನಮ್ಮ ಜನಾಂಗ, ನಮ್ಮ ಮಕ್ಕಳು ಸುಖವಾಗಿ ಬದುಕಬೇಕಾದ್ರೆ ಸ್ವತಂತ್ರ ಧರ್ಮ ಆಗ್ಲೇಬೇಕು. ಆದ್ರೆ ನಮ್ಮ ಜನಾಂಗ ಬದುಕ್ತೈತಿ, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗೈತಿ. ಅದಕ್ಕಾಗಿ ಸ್ವತಂತ್ರ ಧರ್ಮ ಆಗಬೇಕಾತಂದ್ರೆ ಲಿಂಗಾಯತ ಪದವನ್ನು ಉಳಿಸ್ಬೇಕಾಗತ್ತೆ. ನಾವು ಅದನ್ನ ಏನಾದ್ರು ಬರ್ಸ್ಲಿಲ್ಲ ಅಂತಂದ್ರೆ, ಇದು ಉಳಿಲಿಲ್ಲ ಅಂದ್ರೆ ಸ್ವತಂತ್ರ ಧರ್ಮ ಆಗುದು ಆಗಂಗೇ ಇಲ್ಲ, ನಮ್ ಎಂದೂ ಉದ್ಧಾರ ಆಗಂಗಿಲ್ಲ. ಅದಕ್ಕಾಗಿ ಸ್ವತಂತ್ರ ಧರ್ಮ ಆಗಬೇಕು ಅಂದ್ರೆ ಲಿಂಗಾಯತ ಪದ ಉಳಿಬೇಕು. ಅದು ಉಳಿಬೇಕು ಅಂತಂದ್ರೆ ಈಗ ನಾವು ಜನಗಣತಿಯಲ್ಲಿ ಏನೈತಲ್ಲ, ಲಿಂಗಾಯತ ಧರ್ಮದ ಲಿಂಗಾಯತ ಅಂತ ಪದವನ್ನ ನಾವು 11ನೇ ಕಾಲಂನಲ್ಲಿ ಬರ್ಸ್ಬೇಕು. ನಾವು ಉಳಿಸ್ಕೊಂತ ಹೋದ್ವಿ ಅಂದ್ರೆ ಇನ್ನಿಲ್ಲ ಒಂದಿಲ್ಲ ಒಂದ್ ದಿವಸ ಅದೇನಾಕತಿ ಅಂತಂದ್ರೆ ಸ್ವತಂತ್ರ ಧರ್ಮ ಆಕತಿ. ಅದು ಉಳಿಲಿಲ್ಲ ಅಂದ್ರೆ ಸ್ವತಂತ್ರ ಧರ್ಮ ಕನಸು ಭಗ್ನ ಆಕತಿ. ಅದಕ್ಕಾಗಿ ದಯವಿಟ್ಟು ಸಮಾಜ ಬಾಂಧವರಲ್ಲಿ ಈಗೇನು ಈ ಜಾತಿ ಗಣತಿ ಲಿಂಗಾಯತ ಅಂತ ಪದ ಬರೆಸಿದ್ರೆ ನಮಗ ಇದು ಸಿಗಂಗಿಲ್ಲ, ಮೀಸಲಾತಿ ಸಿಗಂಗಿಲ್ಲ ಅಂತ. ಅದಕ್ಕೆ ಇದಕ್ಕ ಸಂಬಂಧ ಇಲ್ಲ. ಅದು ಜಾತಿ, ನಮ್ಮ ಜಾತಿ ಅಂದ್ರೆ ದಾಖಲೆ, ಶಾಲಾ ದಾಖಲೆ, LC certificate ಅಂತ ಐತೆ ನಮ್ದು, LC living certificate ಅಂತ. ಆ ಲಿವಿಂಗ್ ಸರ್ಟಿಫಿಕೇಟ್ ಅನ್ನು ನೋಡಿ ನಮಗೆ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ. ಆದ್ರೆ ನಾವು ಜಾತಿ ಗಣತಿಯಲ್ಲಿ ನಾವು ಯಾವ ಧರ್ಮ ಬರೆಸೇವೆ ಅಂತ ನೋಡಿ ನಮಗೆ ಜಾತಿ ಸರ್ಟಿಫಿಕೇಟ್ ಕೊಡಂಗಿಲ್ಲ. ಅದನ್ನ ದಾಖಲೆಯನ್ನ ಅದನ್ನ ಗಣನೆಗೆ ತಗೊಳಂಗಿಲ್ಲ. ಅದಕ್ಕಾಗಿ ಲಿಂಗಾಯತ ಧರ್ಮರು ಎಷ್ಟು ಮಂದಿ ಅದಾರ, ಯಾವ ಯಾವ ಧರ್ಮರು ಎಷ್ಟು ಮಂದಿ ಅದಾರ ಅನ್ನೋ ಕಾರಣಕ್ಕಾಗಿ ಸಂಖ್ಯೆ ಇರಲಿ ಅಂತ ಇದಕ್ಕೆ ಗಣತಿ ಶುರು ಮಾಡ್ಯಾರ. ಆದ್ರೆ ನಮ್ಮ ಲಿವಿಂಗ್ ಸರ್ಟಿಫಿಕೇಟ್ ಅನ್ನು ನೋಡಿ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ. ಇದರಲ್ಲಿ ಲಿಂಗಾಯತ ಅಂತ ಬರೆಸಿದ್ರೆ ಎಂದೂ ಕೂಡ ಇವರ ಮೀಸಲಾತಿ ಹೋಗಂಗಿಲ್ಲ. ಇದು ಸ್ಪಷ್ಟ ಐತಿ, ಎಲ್ಲಾ ತಜ್ಞರು ಹೇಳಿದ್ದಾರೆ, ಇದು ಸಹಜವಾಗಿಯೇ ಐತಿ. ಅದಕ್ಕಾಗಿ ಧೈರ್ಯವಾಗಿ ಲಿಂಗಾಯತರಾದವರು ಲಿಂಗಾಯತ ಪದವನ್ನು ಭರಿಸಿ ಲಿಂಗಾಯತನ ಪದವನ್ನು ಉಳಿಸಬೇಕು, ಮುಂದೆ ಸ್ವತಂತ್ರ ಅನುಕೂಲ ಆಗತ್ತೆ ಅನ್ನೋದನ್ನ ಒಂದು ಮಾತು ಹೇಳಿ ಮಾತು ಮುಗಿಸ್ತೀನಿ. ಶರಣು ಶರಣ.
ಇಲ್ಲಿಯವರೆಗೆ ಎಲ್ಲ ಪೂಜ್ಯರೇನು ಹೇಳಿದಾರಲ್ಲ, ಅದಕ್ಕೆ ಸಂಪೂರ್ಣ ನನ್ನದು ಬೆಂಬಲ ಇದೆ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ, ಈ ಬರುವಂಥ ಜಾತಿ ಗಣತಿಯಲ್ಲಿ ಇತರೆ ಕಾಲಂದಲ್ಲಿ ಎಲ್ಲರೂ ಲಿಂಗಾಯತಂತೆ ನಮೂದಿಸಬೇಕು, ಲಿಂಗಾಯತ ಧರ್ಮದ ಕಾಲಂ ಲಿಂಗಾಯತಂತೆ ಬರೀಬೇಕು, ಮಿಕ್ಸ್ ಬರಿಬಾರ್ದು. ವೀರಶೈವ ಲಿಂಗಾಯತ್ ಅಂತ ಬರಿಬಾರ್ದು, ಲಿಂಗಾಯತ ವೀರಶೈವ ಅಂತ ಬರಿಬಾರ್ದು, ಲಿಂಗಾಯತಂತೆ ಬರಿಬೇಕಂತ ಎಲ್ಲ ಜನಗಳಿಗೆ ನಾನು ಮಠಾಧಿಪತಿಗಳ ಒಕ್ಕೂಟದಿಂದ ನಾನು ಕರೆ ಕೊಡ್ತಾ ಇದ್ದೀನಿ, ಲಿಂಗಾಯತಂತೆ ಬರೆಸಬೇಕು. ಎಲ್ಲರಿಗೂ ಧನ್ಯವಾದಗಳು.
ನಿಮ್ಮ.